ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel Snehajagadish vlogs. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಿಮಗೆ ಜಗದೀಶ್ ಅವರ ಮೀಟ್, ಅಂದರೆ ಅವ್ರ ಡಯೆಟ್ಟಿಗೆ ಯಾವ್ಯಾವ ಥರ ಮೀಟ್ ಯೂಸ್ ಮಾಡ್ತೀನಿ, ಎಲ್ಲಿಂದ ತರಿಸ್ತೀನಿ, ಎಷ್ಟೆಷ್ಟು ತರಿಸ್ತೀನಿ, ಎಷ್ಟು ದಿನಕ್ಕೊಂದ್ಸರಿ ತರಿಸ್ತೀನಿ ಮತ್ತು ವೀಕ್ಲಿ ಬಡ್ಜೆಟ್ ಎಷ್ಟಾಗುತ್ತೆ ಅವ್ರ ಡಯೆಟ್ಟಿಗೆ ಅಂತ ತಿಳಿಸ್ಕೊಡ್ತೀನಿ. ಇದು ಸ್ವಲ್ಪ ಜನಕ್ಕೆ ಯೂಸ್ ಆಗುತ್ತೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ತರಿಸಿರೋದು ಹಾಫ್ ಕೆಜಿ ಮಟನ್ ಇದೆ, 2 ಕೆಜಿ ಚಿಕನ್ ಇದೆ, ಚಿಕನ್ ಬ್ರೆಸ್ಟ್ ಬೋನ್ಲೆಸ್, ಮತ್ತು ಇದು ಫಿಶ್. ಸೊ ಚಿಕನ್ನ ನಾನು ಈ ಥರ ಕೀಮಾ ಮಾಡಿಸ್ತೀನಿ. ಸೊ ಕೀಮಾ ಮಾಡಿಸಿದ್ರೆ ಏನಾಗುತ್ತೆ, ಕುಕ್ ಮಾಡಿದಾಗ ಅವರಿಗೆ ತಿನ್ನೋಕ್ಕೆ ಈಸಿ ಆಗುತ್ತೆ. Because of prep ಅಲ್ಲ, ಅವರಿಗೆ ಕುತ್ಕೊಂಡು ಅಗ್ದು ತಿನ್ನುವಷ್ಟು ತಾಳ್ಮೆ ಇರಲ್ಲ. ಸೊ ಅದರಿಂದ ನಾನು ಈ ಥರ ಮಿನ್ಸ್ ಮಾಡಿಸ್ತೀನಿ. ಸೊ ಅದು ಕುಕ್ ಮಾಡೋಕ್ಕೂ ಈಸಿನೇ ಮತ್ತು ತಿನ್ನೋಕ್ಕೂ ಈಸಿ ಆಗುತ್ತೆ. ಸೊ ಇದು 2 ಕೆಜಿ ಇದೆ. ನಾನಿಲ್ಲಿ ತಿಲಪಿಯ ಫಿಶ್ ತೊಗೊಂಡಿದ್ದೀನಿ. ಸೊ ಇವ್ರ ಡಯಟಲ್ಲಿರೋದು ಡೈಲಿ 200 ಗ್ರಾಮ್ ತಿಲಪಿಯ ಫಿಶ್. ಸೊ ಇದನ್ನು ಈ ಥರ ಫಿಲೆಟ್ಸ್ ಮಾಡಿಸ್ಕೊತೀನಿ ನಾನು. ಆಲ್ರೆಡಿ ಬೋನ್ಲೆಸ್ ಬಂದಿರುತ್ತಲ್ವ, ಅದನ್ನು ನಾನು ಯೂಸ್ ಮಾಡಲ್ಲ. ಫ್ರೆಶ್ ಫಿಶಲ್ಲಿ ಈ ಥರ ಫಿಲೆಟ್ಸ್ ಮಾಡಿಕೊಂಡು ಸ್ಕಿನ್ನ ರಿಮೂವ್ ಮಾಡ್ಕೋಬೇಕು. ಯಾಕಂದರೆ ಸ್ಕಿನ್ನಲ್ಲಿ ಫ್ಯಾಟ್ ಇರುತ್ತೆ ಮತ್ತು ಫುಲ್ ಫಿಶ್ನ ಮಾಡಿಕೊಟ್ರೆ ಅವರಿಗೆ ತಿನ್ನೋಷ್ಟು ಪೇಷನ್ಸ್ ಇರಲ್ಲ. ಸೊ ಅದರಿಂದ ಈ ಥರ ಫಿಲೆಟ್ಸ್ ಮಾಡಿಸ್ಕೋತೀನಿ. ಇದು ಹಾಫ್ ಕೆಜಿ ಮಟನ್ ಇರುತ್ತೆ, ಬೋನ್ಸ್ ಕಡಿಮೆ ಇರೋದು. ಇದು ಒನ್ ಟ್ರೇ ಮೊಟ್ಟೆ ಇರುತ್ತೆ. ಸೊ ಇದೆಲ್ಲ ನಮಗೆ ಒಂದು 3 ಟು 4 ಡೇಸಿಗೆ ಬರ್ಬೋದು. ಪರ್ ಡೇ ಆರು ಮೊಟ್ಟೆ ತೊಗೋತಾರೆ. ಸೊ ಆರು ಮೊಟ್ಟೆ ಅಂತಂದರೆ 5 ದಿನಕ್ಕೆ 30 ಮೊಟ್ಟೆ ಆಗುತ್ತೆ. ಸೊ ನಮಗೆ ಅಪ್ರಾಕ್ಸಿಮೇಟಾಗಿ 1.5 ಟ್ರೇ ಬೇಕಾಗುತ್ತೆ. ಸೊ ಚಿಕನ್ನು ಅಷ್ಟೇ, per day 600 grams chicken ಇಲ್ಲ 400 grams chicken, 200 gram fish ಮತ್ತು 200 gram mutton. Mutton every day ತಿನ್ನಲ್ಲ, ವಾರಕ್ಕೆ ಒಂದು 2 ದಿನ ಅಥವಾ 3 ದಿನ ಆ ಥರ ತಿಂತಾರೆ. ಹಾಫ್ ಕೆಜಿ ತರಿಸಿದ್ರೆ 2 ಡೇಸ್ಗಾಗುತ್ತೆ. 250, 250, 250ನ ಬಾಯ್ಲ್ ಮಾಡಿದಾಗ ಅದು ಬಾಯ್ಲ್ ಆದಮೇಲೆ ವೇ ಆಗೋದು 200 ಇಲ್ಲ 210 ಗ್ರಾಮ್ಸ್ ಆಗುತ್ತೆ. ಸೊ ಇಷ್ಟು ನಮ್ಮ 3 ಟು 4 ಡೇಸ್ಗಾಗುವಷ್ಟು ಮೀಲ್. ಸೊ ವೀಕ್ಲಿ ಅಪ್ರಾಕ್ಸಿಮೇಟ್ ಎಷ್ಟಾಗ್ಬೋದು ಅಂತಂದರೆ, ತಿಲಾಪಿಯ ಬಂದು ಕೆಜಿ 180 ಇದೆ. ಸೊ 180ಗೆ ನಿಮಗೆ ಒಂದು 400 to 500 boneless ಸಿಗ್ಬೋದು. ಮತ್ತು ಇದು 2 ದಿನಕ್ಕಾಗತ್ತೆ. 2 ಕೆಜಿ ಚಿಕನ್ನಿಂದ ಬಂದು ₹429 1 kg ಬೀಳುತ್ತೆ ನಮಗೆ. ಸೊ ಅಲ್ಲಿಗೆ ₹860 ಅಪ್ರಾಕ್ಸಿಮೇಟ್ ಆಗುತ್ತೆ. 860 ರುಪೀಸ್ ನಮಗೆ ಆಲ್ಮೋಸ್ಟ್ ಒಂದು 5 ಟು 6 ಡೇಸ್ಗೆ ಆಗುತ್ತೆ ಇದು. ಮತ್ತು mutton as usual ₹850 kg ಇರುತ್ತೆ. So half KG weekly twice ಅಂತಂದರೂ, ಟೂ ಮೀಲ್ಸ್ಗೆ ಅಂದರೂ ಹಾಫ್ ಕೆಜಿ ಸಾಕಾಗುತ್ತೆ. ಸೊ ಅದರಿಂದ ₹400 ಅರೌಂಡ್.
ಸೊ ಮೊಟ್ಟೆ ರೇಟ್ ಜಾಸ್ತಿ ಆಗ್ತಾನೇ ಇದೆ. ಇವಾಗ 7 ರುಪೀಸ್ ಒಂದು ಮೊಟ್ಟೆ ಇದೆ. ಸೊ ಆಲ್ಮೋಸ್ಟ್ ನಿಮಗೆ 220 ರುಪೀಸ್ ಆಗುತ್ತೆ ಒನ್ ಟ್ರೇ ಮೊಟ್ಟೆ. ಡಿಸ್ಕೌಂಟ್ ಎಲ್ಲ ಹೋಗಿ ಒಂದು 205 ರುಪೀಸ್ಗೆ ಸಿಗುತ್ತೆ. ಸೊ ಇದಾಗುತ್ತೆ ನಮ್ಮ ಅಪ್ರಾಕ್ಸಿಮೇಟ್ ವೀಕ್ಲಿ ರಿಕ್ವೈರ್ಡ್ ಮೀಟ್ ಅಂತ ಹೇಳ್ಬೋದು. ಸೊ ಇದು 2 ದಿನಕ್ಕಷ್ಟೇ ಆಗುತ್ತೆ. ನಾನು ಸದ್ಯಕ್ಕೆ 1 kg ತರಿಸಿದ್ದೀನಿ. ಯೂಶ್ವಲಿ ನಾನು 3 kg ತರಿಸ್ಬಿಡ್ತೀನಿ ಒಂದು ವಾರಕ್ಕೆ.
ಸೊ ನಾವು ಮೀಟ್ ತರಿಸೋದು ಮೈ ಚಿಕನ್ ಆ್ಯಂಡ್ ಮೋರಿಂದ, JP Nagar 7th phase main ರೋಡಲ್ಲಿದೆ. So ತುಂಬಾ ಫ್ರೆಶ್ ಆಗಿರುತ್ತೆ, ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಕತ್ಲು. ಅಪ್ಪು, ಹಾಯ್ ಮಾಡು. ಬಂದ್ರು. ಬನ್ನಿ.
ಸ್ಮೈಲ್ ಕೊಡು ಪ್ಲೀಸ್ ಪ್ಲೀಸ್.
ಸ್ಮೈಲ್ ಮಾಡಪ್ಪು. ಇನ್ನೊಂದು. ಹಾಂ.
ನಾವಿವತ್ತು ಬಂದಿರೋದು Kayra unisex salon, Gottigere main ರೋಡಲ್ಲಿದೆ. ಡೆಕತ್ಲಾನಿಂದ ಸ್ವಲ್ಪ ಮುಂದೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಆಪೋಸಿಟಲ್ಲಿ ಕಾನ್ಕರ್ ಜಿಮ್ ಅಂತ ಇದೆ. ಅದ್ರ ಕೆಳಗಡೆ ಫಸ್ಟ್ ಫ್ಲೋರಲ್ಲಿ ಲೊಕೇಟ್ ಆಗಿರುವಂತಹ ಕೈರಾ ಯೂನಿಸೆಕ್ಸ್ ಸಲೂನ್. ಸೊ ಇದರ ಓನರ್ ಬಂದು, ನಾವು ಡೆಕತ್ಲಾನ್ಗೆ ವರ್ಕೌಟ್ಗೆ ಹೋಗ್ತೀವಲ್ವ, ಆ ಜಿಮ್ ಓನರನ್ನೇ ಇವು ಸಲೂನ್ ಕೂಡ ಓಪನ್ ಮಾಡಿದ್ದಾರೆ. ತುಂಬ ಲಕ್ಸುರಿಯಸ್ ಆಗಿ 2000 ಸ್ಕ್ವೇರ್ ಫೀಟ್ ಕಾರ್ಪೆಟ್ ಏರಿಯಾದಲ್ಲಿ ಮಾಡಿದ್ದಾರೆ. ಆ್ಯಂಡ್ ಸರ್ವಿಸಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಯಾವ್ಯಾವ ಸರ್ವಿಸಸ್ಗೆ ಸ್ಪೆಷಲಿಸ್ಟ್ ಬೇಕು ಅಂತ ಹೇಳಿ ನೋಡಿ ಹ್ಯಾಂಡ್ ಪಿಕ್ ಮಾಡಿ ಸ್ಟಾಫ್ನ ಹೈಯರ್ ಮಾಡ್ಕೊಂಡಿದ್ದಾರೆ. ಡೆಫಿನೆಟ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ. ಈ ಒಂದು ಸಲೂನ್ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಇವ್ರ ಹತ್ರ ಸರ್ವಿಸಸ್ ಬಂದು hair cut, hair spa, pedicure, manicure ಮತ್ತು ಹೇರ್ ಕಲರಿಂಗ್, ಹೈಡ್ರಾ ಫೇಶಿಯಲ್ಸಿಂದ ಹಿಡಿದು ಎಲ್ಲ ಥರದ ಫೇಶಿಯಲ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿ, ತುಂಬಾ ಚೆನ್ನಾಗಿ ಸರ್ವಿಸಸ್ ಕೊಡ್ತಾರೆ. ಆ್ಯಂಡ್ ಎಲ್ಲ ಸರ್ವಿಸಸ್ಗೂ ಸೆಪ್ರೇಟ್ ಸೆಕ್ಷನ್ ಅಂತ ಡಿವೈಡ್ ಮಾಡಿ ಅಲಾಟ್ ಮಾಡಿದ್ದಾರೆ. ಥ್ರೆಡಿಂಗ್ ರೂಮ್ ಆಗಿರ್ಬೋದು, ಫೇಶಿಯಲ್ ಮಸಾಜಸ್ ರೂಮ್ ಮತ್ತು ಬಾಡಿ ಮಸಾಜ್ ರೂಮ್, ಹೈಡ್ರಾ ಫೇಶಿಯಲ್ಗೆ ಸೆಪ್ರೇಟ್ ರೂಮ್ ಇದೆ. ಆ್ಯಂಡ್ ತುಂಬ ದೊಡ್ಡದಾಗಿ ಲಕ್ಸುರಿಯಸ್ ಆಗಿ ಮಾಡಿದ್ದಾರೆ. ನೀವೊಂದ್ಸರಿ ವಿಸಿಟ್ ಮಾಡಿ ಸರ್ವಿಸಸ್ ತಗೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ.
ಸೊ ಬ್ಯಾಂಡೆಲ್ಲ ನೋಡಿ ಖುಷಿ ಆಯಿತು. ಆ ಸೌಂಡು, ಆ ವೈಬು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯೂಶ್ವಲಿ ಕೆಲವೊಂದು ಬ್ಯಾಂಡ್ಸ್ ಕೇಳಿದಾಗ ತಲೆನೋವು ಬರುತ್ತೆ, ಬಟ್ ಈ ಒಂದು ಟ್ರೆಡಿಷ್ನಲ್ ಬ್ಯಾಂಡ್ ಏನಿತ್ತು ನನಗೆ ತುಂಬ ಇಷ್ಟ ಆಯಿತು. ಕೆಳಗಡೆ ಬಂದು ಊಟ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಅಪ್ಪು ಆಟ ಆಡ್ದ.
ಅಪ್ಪು, ಪಾಪು ಹೆಸರೇನು? ಕೈರಾ. ಕೈರಾ, ಮಮ್ಮಿ ಎಲ್ಲಿ? ಮಮ್ಮಿ, ಮಮ್ಮಿ ಎಲ್ಲಿ? ಮಮ್ಮಿ ಎಲ್ಲಿ? ಅಪ್ಪು, ಕೈಗೆ ಕೊಡು ಅಪ್ಪು, ಕೈ ಕೊಡು ಪಾಪುಗೆ, ಪಾಪು ಕೈ ಕೊಡು.
ಕೈ ಕೊಡ್ಬೇಕು.
ಅವನ್ ಕ್ಯಾಚ್ ಆಗ್ತಾವ. ಇಸ್ಕೋ ಕೈರಾ, ಇಸ್ಕೋ ಬಾಲ್, ಬಲೂನ್ ಇಸ್ಕೋ.
ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಅಪ್ಪುನ ಮನೆಗೆ ಡ್ರಾಪ್ ಮಾಡಿ ನಾವು ಮೂವಿಗೆ ಹೋಗಬೇಕಿತ್ತು. ಜಗದೀಶ್ ಅವರು ತೇರಾ ಇಷ್ಕ್ ಮೇ ಮೂವಿ ಬುಕ್ ಮಾಡಿದರು. ರಿವ್ಯೂಸ್ ಎಲ್ಲ ನೋಡಿ ಹೋಗಬೇಕು ಹೋಗಬೇಕು ಅಂತ ಹೇಳ್ತಿದ್ರು. ಸೊ ಫೈನಲಿ ಅಪ್ಪುನ ಕರ್ಕೊಂಡು ಹೋದರೆ ಮೂವಿ ನೋಡೋಕ್ಕೆ ಬಿಡಲ್ಲ. ಈ ಲಿಟಲ್ ಕ್ರ್ಯಾಂಕಿ, ಬಟ್ ಕುತ್ಕೋತಾನೆ, ನೋಡ್ತಾನೆ, ಬಟ್ ಸ್ವಲ್ಪ ಕ್ರ್ಯಾಂಕಿ ಆಗ್ತಾನೆ ಅಂತ. ಸೊ ಅದಕ್ಕೆ ನಾವಿಬ್ಬರು ಹೊರಟ್ವಿ, ಮೂವಿ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಪ್ರೀತಿಸ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆ ಏನು ಅಂತ. Thank you so much for watching.